Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಮಂತ್ಸ್ ಆದಮೇಲೆ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸಖತ್ ಅಂದರೆ ಸಖತ್ ಹೆಲ್ತ್ ಇಶ್ಯೂ ಇದೆ ನನಗೆ, ಹಂಗಾಗಿ ನಾನು ವ್ಲಾಗ್ಸ್ನ ಮಾಡೋದಕ್ಕೆ ಆಗ್ತಿಲ್ಲ. ಅದರ್ವೈಸ್ ಬೇರೆ ಏನು ರೀಸನ್ ಇಲ್ಲ. ನನಗೆ ನನ್ನ ಕೇರ್ ಮಾಡ್ಕೊಳೋದಕ್ಕೇ ಟೈಮ್ ಸಾಕಾಗ್ತಿಲ್ಲ. ಮತ್ತು ನನಗೆ ಬೆಡ್ ರೆಸ್ಟ್ ಹೇಳಿರೋದ್ರಿಂದ ಯಾವ ಕೆಲಸನೂ ನಾನು ಮಾಡ್ತಿಲ್ಲ, ಹಾಗಾಗಿ ಯಾವುದೋ ವೀಡಿಯೋಸ್ ಎಲ್ಲ ಮಾಡ್ತಿಲ್ಲ. ಸೊ ಇವಾಗ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನಾನು ನನಗೆ ಡಾಕ್ಟರ್ ಹೇಳಿದ್ದಾರೆ ಯಾವಾಗ ಬೇಕಾದರೂ ಡೆಲಿವರಿ ಆಗಬಹುದು ಅಂತ. ನನಗೆ ಇವಾಗ nine months running, health issue ಇರೋದ್ರಿಂದ ಸೊ ಯಾವಾಗ ಬೇಕಾದರೂ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ನನಗೆ ಮತ್ತು ಬೇಬಿಗೆ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಮೀಶೋ, ಫಸ್ಟ್ ಕ್ರೈ ಹ್ಞೂ ಮೀಶೋ, ಫಸ್ಟ್ ಕ್ರೈ ಮತ್ತು ಲೋಕಲ್ ಯಾವುದಾದ್ರೂ ಮಾಲ್, ಶಾಪ್, ಇಲ್ಲಿ ಎಲ್ಲ ಕಡೆಯಿಂದನೂ ಪರ್ಚೇಸ್ ಮಾಡಿದ್ದೀನಿ. ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಮಾಡಿದ್ದೀನಿ ಅಂತ ಏನಿಲ್ಲ. ಹಾಂ ಕಂದ, ಇಲ್ಲೇ ಮಾಡಿದ್ದೀನಿ ಅಂತ ಏನಿಲ್ಲ. ಸೊ ಹೇಳ್ತಾ ಹೋಗ್ತೀನಿ ಯಾವುದನ್ನು ನಾನು ಇಲ್ಲಿ ಬೈ ಮಾಡಿದ್ದೀನಿ ಅಂತ. ಸೊ ಯಾ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ಬರೋದು ಡೈಪರು. ಮಗುಗೆ ಆಗ್ತಾನೆ ಹುಟ್ಟಿರೋ ಮಕ್ಕಳಿಗೆ ಹಾಸ್ಪಿಟಲಲ್ಲೆಲ್ಲ ನಾವು ಬಟ್ಟೆ ಎಲ್ಲ ಇದು ಮಾಡೋದಕ್ಕಾಗಲ್ಲ. ಆ್ಯಕ್ಚುಲಿ ನಾನು ಚೆರಿಗೆ ಬಟ್ಟೆ ಎಲ್ಲ ಯೂಸ್ <laughs> ಮಾಡಲಿಲ್ಲ, ಅವಳಿಗೂ ಫುಲ್ಲು ಡೈಪರೇನೆ. ತುಂಬ ಕೇರ್ ತೊಗೊಂಡು ರ್ಯಾಷಸ್ ಆಗದಿರೋ ರೀತಿ ನೋಡಿಕೊಂಡು ಜಾಸ್ತಿ ಡೈಪರ್ಸ್ನೇ ಹಾಕಿರೋದು. ಸೊ ಇವಾಗ್ಲೂ ಇವಾಗ ಬರ್ತಿರೋ ಪಾಪುಗೆ ನಾನು ಬೇಬಿ ಹಗ್ಗಿಂದ ತರಿಸ್ಕೊಂಡಿದ್ದೀನಿ ಡೈಪರ್ನ, ಬೇಬಿ ಹಗ್ ಪ್ರೋ ಇಂದ. ಇದು ತುಂಬ ಸಾಫ್ಟಾಗಿದೆ. ನನಗೆ ಚರಿಗೂ ಕೂಡ ಯೂಸ್ ಮಾಡಿದ್ದೀನಿ ನಾನು ಇದನ್ನು. ತುಂಬ ಸಾಫ್ಟ್ ಅನಿಸುತ್ತೆ ಮತ್ತು ಟ್ವೆಲ್ ಅವರ್ಸ್ ಡ್ರೈನೆಸ್ ಇರುತ್ತೆ. ಮತ್ತು ಇದು ಪ್ರೀಮಿಯಂ ಪ್ಯಾಂಟ್ಸು ಚೆನ್ನಾಗಿರುತ್ತೆ. ನನಗೆ ಇದು ಕ್ವಾಲಿಟಿ ತುಂಬ ಇಷ್ಟ ಪರ್ಸ್ನಲಿ, ಹಾಗಾಗಿ ನಾನು ಇದನ್ನು ಬೈ ಮಾಡಿದೆ. ಇದು ಪ್ಯಾಕ್ ಆಫ್ ಸೆವೆಂಟಿ ಏನೋ ಬರುತ್ತೆ. ಇದರಲ್ಲಿ ಸ್ವಲ್ಪ ನಾನು ಎತ್ತಿಟ್ಕೊಂಡಿದ್ದೀನಿ ಆಲ್ರೆಡಿ. ಕೊಡು ಕಂದ, ಎತ್ತಿಟ್ಕೊಂಡಿದ್ದೀನಿ. ಅದೊಂದು ಫಸ್ಟ್ ಬಂದುಬಿಟ್ಟು ಡೈಪರು. ಅದಾದಮೇಲೆ ಎಲ್ಲ ಈ ಥರ ಒಂದು ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಇದೆಲ್ಲ ವಾಶ್ ಮಾಡಬೇಕು, ನಾನು ಇನ್ನೂ ವಾಶ್ ಮಾಡಿಲ್ಲ. ಇವತ್ತು ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಏನು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಇದು ಬಂದುಬಿಟ್ಟು ಟವೆಲ್ಲು ಪಾಪುಗೆ ತುಂಬ ಸಾಫ್ಟಾಗಿದೆ. ಇದನ್ನು ನಾನು ಫಸ್ಟ್ ಕ್ರೈಯಲ್ಲಿ ಬೈ ಮಾಡಿದ್ದು. ನನಗೆ ಪ್ರೈಸ್ ಎಲ್ಲ ಸರಿಗೆ ನೆನಪಿಲ್ಲ, ತುಂಬ ದಿನ ಆಯಿತು ಪರ್ಚೇಸ್ ಮಾಡಿ. ನಾನು ಪ್ರೈಸ್ನ ಹಾಕ್ತೀನಿ, ನೀವು ಬೇಕಿದ್ರೆ ಚೆಕ್ಔಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಮಕ್ಕಳಿಗೆ ಚುಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ.
ಬೇಬಿ ಸ್ಕಿನ್ ತುಂಬ ಡೆಲಿಕೇಟ್ ಆಗಿರುತ್ತೆ, ಹಾಗಾಗಿ ಇದನ್ನು ನಾನು ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಇದು ಏನು ಪ್ಯೂರ್ ವೈಟು, ಗೊತ್ತಿಲ್ಲ ಎಷ್ಟು ಕ್ಲೀನಾಗಿರುತ್ತೆ ಅಂತ. ವೈಟೆಲ್ಲ ಆಲ್ಮೋಸ್ಟ್ ಬೇಗ ಗಲೀಜಾಗ್ಬಿಡುತ್ತೆ, ಬಟ್ ಸ್ಟಿಲ್ ನನಗೆ ವೈಟೇ ಅವನಿಗೆ, ಸಾರಿ ಬೇಬಿಗೆ ಹಾಕಬೇಕು ಅಂತ. ಸೊ ಇದು ವೈಟ್ ಒಂದು ಟವಲ್ಲು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಚರಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅವಳು ಇವಾಗ ನೋಡಿದ್ರೆ ಕಿತ್ಕೊಂಡೇ ಓಡೋಗ್ಬಿಡ್ತಾಳೆ. ಚೆನ್ನಾಗಿದೆ. ಇದೊಂದು ಫಸ್ಟ್ ಕ್ರೈಯಲ್ಲಿ ನಾನು ಇದನ್ನು ಬೈ ಮಾಡಿದ್ದು. ನಿಮಗೆ ಲಿಂಕ್ಸ್ ಏನಾದರೂ ಬೇಕು ಅಂದರೆ ಅಥವಾ ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಶೇರ್ ಮಾಡ್ತೀನಿ. ಪ್ಲೀಸ್ ಚೆರಿ ವಾಯ್ಸ್ನ ಇಗ್ನೋರ್ ಮಾಡಿಬಿಡಿ, ಅವಳನ್ನ ಏನೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಸುಮ್ಮನೆ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾಳೆ. ಅವಳ ವಾಯ್ಸ್ನ ಹಂಗೆ ಇಗ್ನೋರ್ ಮಾಡಿಬಿಡಿ ಅಷ್ಟೇ. ಮತ್ತು ನೆಕ್ಸ್ಟು ಇದೊಂದು ಬೇಬಿ, ಇದು ಬೇಬಿ ಟವೆಲ್ ಥರನೇ ವಿತ್ ಕ್ಯಾಪ್ ಬರುತ್ತೆ. ಇದು ಬೇಬಿನ ಈಚೆ ಕರ್ಕೊಂಡು ಹೋದಾಗ, ಲೈಕ್ ಹಾಸ್ಪಿಟಲ್ ವ್ಯಾಕ್ಸಿನೇಷನ್ಸ್ಗೆ ಅಥವಾ ಮನೆಗೆ ಕರ್ಕೊಂಬರುವಾಗ, ಇವಾಗೇನು ನಾವು ಈ ಥರ ಎಲ್ಲ ಎತ್ಕೊಳ್ಳೋದಕ್ಕಾಗಲ್ಲ, ಒಂದು ಟೂ ತ್ರೀ ಮಂತ್ಸ್ ಟೈಮಲ್ಲಿ ಯೂಸ್ ಆಗುತ್ತೆ. ಅಥವಾ ಇದನ್ನು ಸ್ವ್ಯಾಡಲ್ ಮಾಡೋದಕ್ಕೂ ಯೂಸ್ ಮಾಡಬಹುದು. ಹಾಗಾಗಿ ಇದೊಂದು ತೊಗೊಂಡೆ. ಇದು ಕೂಡ ನಾನು ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು. ಇದು ತುಂಬ ಸಾಫ್ಟ್ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನು, ಎಲ್ಲನೂ ಕಾಟನ್ ಇರೋದನ್ನೇ ತಗೊಂಡಿದ್ದೀನಿ ಆಲ್ಮೋಸ್ಟು. ಸೊ ಇದೊಂದು. ನೆಕ್ಸ್ಟು ಇದು ಕೂಡ ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು, ಬೇಬಿ ಹಗ್ ಅವ್ರದ್ದು. ಏನಂದರೆ ಇದು ಫೇಸ್ ಟವಲ್ಸು ಈ ಥರ one two three four five pack of five ಬರುತ್ತೆ. ಕಂದ ಪ್ಯಾಕ್ ಆಫ್ ಫೈವ್ ಬರುತ್ತೆ. ಇದು ಪಾಪುಗೆ ಫೀಡ್ ಮಾಡಿದಾಗ ಅದೇನಾದರೂ ಹಾಲೆಲ್ಲ ಕಕ್ಕೊಂಬಿಟ್ರೆ ಅವಾಗೆಲ್ಲ ಫೇಸೆಲ್ಲ ಕ್ಲೀನ್ ಮಾಡೋದಕ್ಕೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಮಗುಗೆ ಅಂತಲೇ. ಸೊ ಇದೊಂದು ತೊಗೊಂಡಿದ್ದೀನಿ. ಪ್ರೈಸ್ ಗೊತ್ತಿಲ್ಲ, ಇದು ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು. ಮತ್ತು ಇದರಲ್ಲಿ ಒಂದನ್ನು ಚೆರಿಗೆ ಕೊಡಬೇಕಂತೆ, ಅವಳು ಆಲ್ರೆಡಿ ಅವತ್ತಿಂದನೇ ಕೇಳ್ತಿದ್ದಾಳೆ. ಇದು ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾಳೆ, ನಾನೇ ಹಂಗೆ ಇವಾಗ ವಾಶ್ ಮಾಡಾದಮೇಲೆ ಕೊಡೋಣ ಅಂತ ಎತ್ತಿಟ್ಟಿದ್ದೀನಿ. ಐದು ಬರುತ್ತೆ. ಸೊ ಏನಕ್ಕೆ ಯೂಸ್ ಆಗುತ್ತೆ, ಮಗು ಮುಖ ಎಲ್ಲ ಒರೆಸೋದಕ್ಕೆ, ಇಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟು ಒಂದು ಪೇರ್ ಸ್ವೆಟರ್ ಇದು. ಚೆರಿದು ಯಾವುದೂ ಇಲ್ಲ, ಚೆರಿ ನಾನೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟೆ. ಹಾಗಾಗಿ ಈ ಮಗುಗೆ ಎಲ್ಲನೂ ಹೊಸ್ದಾಗೆ ತೊಗೊಂಡಿರೋದು, ಹಳೆ ಬಟ್ಟೆ ಅಂತ ಯಾವುದೂ ಇಲ್ಲ. ಈ ಬೇಬಿ ಸ್ವೆಟರ್ನ ನಾನು ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು. ನೋ ಕಂದ, ಓ ತುಂಬ ಚೆನ್ನಾಗಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಿನ್ನೂ ಟ್ಯಾಗ್ ಯಾವುದು ರಿಮೂವ್ ಮಾಡಿಲ್ಲ, ಇವತ್ತು ಎಲ್ಲ ರಿಮೂವ್ ಮಾಡಿ ವಾಶ್ ಮಾಡಬೇಕು. ಚೆರಿದಿಲ್ವಾ ಅಂತ ಕೇಳ್ಬೋದು. ಚೆರಿದೆಲ್ಲ ನಾನು ನನ್ನ ಆಫೀಸ್ಗೆ ಹೋಗೋ ಮೂಮೆಂಟಲ್ಲಿ ಅಲ್ಲಿರೋರಿಗೆಲ್ಲ ಕೊಟ್ಬಿಟ್ಟೆ. ಅಂದರೆ ಕೆಲವೊಬ್ಬರು ಅಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಅವ್ರ ಮಕ್ಕಳಿಗೆ ಎಲ್ಲನೂ ಕೊಟ್ಬಿಟ್ಟೆ. ಯಾವ ಬಟ್ಟೆನೂ ಇಟ್ಕೊಂಡಿಲ್ಲ, ಈವನ್ ಲಂಗೋಟ್ಸ್ ಕೂಡ ಕೊಟ್ಬಿಟ್ಟೆ. ಅದು ಒಂದು ಫಿಫ್ಟೀನ್ ಡೇಸ್ ಏನೋ ಮಗು ಏನೋ ಇತ್ತು, ಸೊ ಯೂಸ್ ಆಗುತ್ತೆ ಅಂತ ಎಲ್ಲನೂ ಕೊಟ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಎಲ್ಲನೂ ಹೊಸದಾಗೆ ಬೈ ಮಾಡಿರೋದು. ಇದೊಂದು ಸ್ವೆಟರು, ಸ್ವೆಟರ್ಗೆ ಇದು ಕ್ಯಾಪು, ಮತ್ತು ಇದೊಂದು ಪ್ಯಾಂಟು, ಹಾಗೆ ಇದು ಸಾಕ್ಸು. ತುಂಬ ಚೆನ್ನಾಗಿದೆ. ಇದು ಕಂಪ್ಲೀಟ್ ಸೆಟ್ ಬರುತ್ತೆ. ನನಗೆ ಅರೌಂಡ್ ಒಂದು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಏನೋ ಆಯಿತು ಇದು. ಇದು ಕೂಡ ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು ನಾನು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಎಸ್ ಇದೊಂದು ಬೇಬಿಗೆ ಬ್ಲ್ಯಾಂಕೆಟು. ತುಂಬ ಅಂದರೆ ತುಂಬ ಸಾಫ್ಟ್ ಇದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಪ್ರಿಂಟ್ಸ್ ಎಲ್ಲ ಮತ್ತು ಈ ಕಲರ್ ಎಲ್ಲ, ಅದಕ್ಕೆ ತೊಗೊಂಡೆ. ಈ ಥರದ್ದು ಚರಿ ಹತ್ರನೂ ಇದೆ. ಅವಳಿಗೆ ಪಿಂಕ್ ಕಲರ್ ಏನೋ ತೊಗೊಂಡಿದ್ದೀನಿ. ಇದು ಒಂಥರ ಎಲ್ಲ ಕಲರು ಮಿಕ್ಸ್ ಇದೆ, ಕಾರ್ ಪ್ರಿಂಟ್ ಎಲ್ಲ ಇದೆ. ನಂಗೆ ತುಂಬ ಇಷ್ಟ ಆಯಿತು, ತುಂಬ ಸಾಫ್ಟ್ ಇದೆ. ಮಕ್ಕಳ ಸ್ಕಿನ್ಗೆ ಚುಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ, ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ. ಹಾಗಾಗಿ ಇದೊಂದು ತೊಗೊಂಡೆ. ಇದು I think ನನಗೆ ಟೂ ಸಿಕ್ಸ್ಟಿ ಟೂ ಸೆವೆಂಟಿ ರೇಂಜಲ್ಲಿ ಸಿಕ್ಕಿದ್ದು, ಫಸ್ಟ್ ಕ್ರೈಯಲ್ಲೇ ತೊಗೊಂಡಿದ್ದು ಇದನ್ನು ಕೂಡ. ನೆಕ್ಸ್ಟು ಇದು ಲಂಗೋಟ್ಸು. ಗೊತ್ತಿಲ್ಲ ಇದು ನಾನು ಯೂಸ್ ಮಾಡ್ತೀನೋ ಇಲ್ವೋ ಅಂತ, ಬಟ್ ಇರಲಿ ಅಂತ ತೊಗೊಂಡಿದ್ದೀನಿ. ಮನೆಗೆ ಬಂದಮೇಲೆ ಏನಾದರೂ ಯಾವಾಗಾದರೂ ಯೂಸ್ ಆಗ್ಬೋದೇನೋ ಎಮರ್ಜೆನ್ಸಿ, ಹಾಗಾಗಿ ತೊಗೊಂಡಿದ್ದೀನಿ. ಇದು I think ನಾನು ತೋರಿಸ್ತೀನಿ ನಿಮಗೆ. ಪ್ಯಾಕ್ ಆಫ್ ಟೆನ್ ಬರುತ್ತೆ. ನಾನು ಆಲ್ರೆಡಿ ಒಂದು ಪ್ಯಾಕ್ ಓಪನ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ನೀವು. ಇದು ಮೀಶೋನಲ್ಲಿ ತೊಗೊಂಡಿದ್ದು ನಾನು. ನನಗೆ ಅಷ್ಟೊಂದು ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಬಟ್ ಓಕೆ, ಇದೇನು ಮನೆಯಲ್ಲಿ ಯೂಸ್ ಮಾಡೋದಲ್ವಾ, ಸೊ ನೋಡೋಣ ಇದು ಯೂಸ್ ಆಗುತ್ತೋ ಇಲ್ವೋ ಅದು ಕೂಡ ಗೊತ್ತಿಲ್ಲ, ಬಟ್ ಇರಲಿ ಅಂತ ತೊಗೊಂಡಿರೋದು. ನನಗಿದು ಒನ್ ಸಿಕ್ಸ್ಟಿಗೇನೋ ಸಿಕ್ತು, ಪ್ಯಾಕ್ ಆಫ್ ಟೆನ್ ಬರುತ್ತೆ. ಓಕೆ, ಪರವಾಗಿಲ್ಲ, ಯೂಸ್ ಮಾಡಬಹುದು. ಇದೆಲ್ಲನೂ ವಾಶ್ ಮಾಡಬೇಕು ಕಂಪ್ಲೀಟಾಗಿ. ಇವಾಗ ನಾನು ಡೆಟಾಲ್ ಹಾಕಿ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಇದೊಂದು ತೊಗೊಂಡೆ, ಇದು ಮೀಶೋನಲ್ಲಿ ತೊಗೊಂಡಿದ್ದು. ಮತ್ತು ಇದೊಂದು ಟವೆಲ್ಲು, ಇದು ರಿಸೀವಿಂಗ್ಗೆ ಅಂತ, ಅಂದರೆ ಪಾಪು ಕೊಟ್ಟಾಗ ಬೇಕಾಗತ್ತೆ ಪಾಪುನ ಎತ್ಕೊಳ್ಳೋಕ್ಕೆ ಅಂತ, ಇದನ್ನೇ ಕೊಡಿ ಅಂತ ಹೇಳಿ ಕೊಟ್ಟು ಹೋಗಬೇಕು ನಾನು. ವೈಟ್ ಟವೆಲಲ್ಲೇ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಇದು ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ನು, ತುಂಬ ಸಾಫ್ಟಾಗಿದೆ. ಇದನ್ನು ನಾನು ಇಲ್ಲೇ ಯಾವುದೋ ಲೋಕಲ್ ಮಾಲಲ್ಲಿ ಬೈ ಮಾಡಿದ್ದು. ತುಂಬ ಅಫೋರ್ಡಬಲ್ ಅನಿಸುತ್ತೆ ನನಗೆ ಇದು ಟವಲ್ಲು ಸಿಕ್ಕಿದ್ದು, ತುಂಬ ಚೆನ್ನಾಗಿದೆ. ಸೊ ಇದೊಂದು ಪಾಪುನ ಅವರು ನಮಗೆ ಕೊಟ್ಟಾಗ ಕೊಡಿ ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ.
ಓಕೆ, ಅಪ್ಪೋ ಫ್ರೇಮೇ ಸರಿ ಆಗ್ತಿಲ್ಲ. ಹ್ಞೂ okay.
Papa, Papa,
ಓ ಕಂದ, ಇದೊಂದು ಹ್ಞೂ ಇದೊಂದು ಟವಲ್ಲು.
Papa,
ಸೊ ನೆಕ್ಸ್ಟು ಇದು ಬೇಬಿ ಕ್ಯಾರಿ ಬ್ಯಾಗು, ಎತ್ಕೊಳ್ಳೋದಕ್ಕೆಲ್ಲ ಆಗತ್ತೆ. ಚೆರಿದಿದೆ, ಬಟ್ ಅದು ಸ್ವಲ್ಪ ಏನು ಎಲ್ಲೆಲ್ಲೋ ಇಟ್ಬಿಟ್ಟು ಹಾಳಾಗ್ಬಿಟ್ಟಿದೆ. ಹಂಗಾಗಿ ಇಲ್ಲಿ ಹೊಸದೇ ತರಿಸೋಣ ಅಂತ ತರಿಸಿದ್ದು. ಇದೊಂದು, ಇದು ನಾನು ಮೀಶೋನಲ್ಲಿ ಬೈ ಮಾಡಿದ್ದು. ಕ್ವಾಲಿಟಿ ಚೆನ್ನಾಗಿದೆ. ಇದು ನನಗಿಷ್ಟ ಆಯಿತು. ಲಂಗೋಟ್ಸ್ ಅಷ್ಟು ಓಕೆ ಓಕೆ ಅನ್ನಿಸ್ತು, ಬಟ್ ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ನನಗಿಷ್ಟ ಆಯಿತು. ತುಂಬ ಸಾಫ್ಟ್ ಇದೆ. ಇದು ಒಳಗಡೆ ಎಲ್ಲ ಒಂಥರ ಪಾಲಿಸ್ಟಾರ್ ಥರ ಇದೆ, ಬಟ್ ಓಕೆ ಚೆನ್ನಾಗಿದೆ. ಇದೊಂದು ತಗೊಂಡೆ. ನನ್ನ ಬ್ಯಾಕ್ಗ್ರೌಂಡನ್ನ ಪ್ಲೀಸ್ ಇಗ್ನೋರ್ ಮಾಡಿಬಿಡಿ. ಚೆರಿ ಲಿಪ್ಸ್ಟಿಕ್ ತೊಗೊಂಡು ಎಲ್ಲ ಬರ್ದಾಕ್ಬಿಟ್ಟಿದ್ದಾಳೆ. ಅವಳಿಗೆ ಹೇಳಿದ್ರು ಅವಳು ಕೇಳಲ್ಲ. ಮತ್ತು ನನಗೆ ಅಂತ ನಾನು ಜಾಸ್ತಿ ಏನೂ ಬೈ ಮಾಡಿಲ್ಲ. ಒಂದು ಒಂದಷ್ಟು ಫೀಡಿಂಗ್ ನೈಟೀಸ್ ಎಲ್ಲ ಇದೆ, ಮುಂಚೆನೇ ತೊಗೊಂಡಿರೋದು. ಮಾಮೂಲಿ ಕಾಟನ್ ನೈಟೀಸು, ಫೀಡಿಂಗ್ ನೈಟೀಸು ಮತ್ತು ನೈಟ್ ನೈಟ್ ಡ್ರೆಸ್ಸು ಎಲ್ಲ ತೊಗೊಂಡಿದ್ದೀನಿ. ಅದನ್ನೆಲ್ಲ ತೋರಿಸ್ಬೇಕು ಅನ್ನೋದೇನಿಲ್ಲ, ಬಟ್ ನೋಡೋಣ ನೆಕ್ಸ್ಟ್ ಏನಾದರೂ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತೀನಲ್ವ, ಆವಾಗ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇವಾಗ ಇದು ಬಂದ್ಬಿಟ್ಟು ಪೀರಿಯಡ್ ಪ್ಯಾಂಟೀಸು. ಇದು ಪ್ಯಾಂಟಿ ಟೈಪ್ ಈ ಥರ ಬರುತ್ತೆ, ಪ್ಯಾಡ್ಸ್ ಥರ ಅಲ್ಲ, ಪ್ಯಾಂಟಿ ಟೈಪ್ ಇರುತ್ತೆ. ಗೊತ್ತಿಲ್ಲ ಇದು ಯೂಸ್ ಆಗುತ್ತೋ ಇಲ್ವೋ ಅಂತ, ನಾನು ಇರಲಿ ಅಂತ ತೊಗೊಂಡಿದ್ದೀನಿ. ಯಾವಾಗಾದರೂ ಲೈಕ್ ತುಂಬ ಬ್ಲೀಡಿಂಗ್ ಅಂತ ಅನಿಸಿದ್ರೆ, ಪ್ಯಾಂಟೀಸ್ ಹಾಕಿದ್ರೂ ಕಂಟ್ರೋಲ್ ಆಗ್ತಿಲ್ಲ ಅನಿಸಿದ್ರೆ ಇದನ್ನು ಯೂಸ್ ಮಾಡೋಣ ಅಂತ ಇದೊಂದು ತೊಗೊಂಡಿದ್ದೀನಿ.
Mama, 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 Puppy,
ಹೋ ಹಾಂ ಬೇಬಿ, ಹಾಂ ತೊಗೊಂಡಿದ್ದೀನಿ. ಅದಾದಮೇಲೆ ಕಂದ ಇವೆಲ್ಲ ತೊಗೊಂಬಾರ್ದು. ಇದೊಂದು ಸ್ಯಾನಿ ಇದೊಂದು ಸ್ಯಾನಿಟರಿ ಪ್ಯಾಡು.
red, black and red.
ಸರಿ, ಬಟ್ಟೆ ಎಲ್ಲ ಎತ್ಕೊಂಡು ಎತ್ಕೊಂಡು ಕಲರ್ಸ್ ಎಲ್ಲ ಹೇಳೋದು ಇದೇ ಆಗತ್ತೆ ಅವಳದು. ಇದೊಂದು ಸ್ಯಾನಿಟರಿ ಪ್ಯಾಡು. ಇದು pack of five five four ಏನೋ ಬಂದಿತ್ತು, ಫೈವ್ ಹಂಡ್ರೆಡ್ ಸಮಥಿಂಗು. ಇದು ಮೀಶೋನಲ್ಲೇ ಬೈ ಮಾಡಿದ್ದು. ಇದು ಚೆರಿದ್ರಲ್ಲೂ ನಾನು ಇದೇ ಯೂಸ್ ಮಾಡಿದ್ದು, ಹಾಗಾಗಿ ಇವಾಗಲೂ ಇದೇ ತೊಗೊಂಡಿದ್ದೀನಿ. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಏನು ತುಂಬ ಅಬ್ಸರ್ವ್ ಮಾಡುತ್ತೆ. ಜಾಸ್ತಿ ನಾರ್ಮಲ್ ಸ್ಟೇ ಫ್ರೀ ಇವೆಲ್ಲ ಬರುತ್ತಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸೂಪರ್ ಕ್ವಾಲಿಟಿ. ಹಾಗಾಗಿ ಇದೊಂದು ಬೇಬಿಗೆ ಅಂತ ನಾನು ಈ ಥರ ಒನ್ಸೀಸ್ ಎಲ್ಲ ಬರುತ್ತಲ್ಲ, ಇದೆಲ್ಲ ತೊಗೊಂಡಿದ್ದೀನಿ. ಹೊಸದೇ, ಎಲ್ಲನೂ ಹೊಸದೇ, ಯಾವುದೂ ಹಳೇದಾಗ್ತಿಲ್ಲ.
Body.
ಹಾಗಾಗಿ ಎಲ್ಲನೂ ವಾಶ್ ಮಾಡಬೇಕು. ಕಂದ ಪ್ಲೀಸ್.
ಚೆರಿ ಸುಮ್ಮನೆ ಇರೋದೇ ಇಲ್ಲ ಅಂತಾಳೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಇದು ಸೆಟ್ ಆಫ್ ಟೂ ಬರುತ್ತೆ. ಅವಳು ಆಲ್ರೆಡಿ ತೊಗೊಂಡು ಎಲ್ಲೆಲ್ಲೋ ಎಸ್ಬಿಟ್ಟಿದ್ದಾಳೆ, ಸುಮ್ಮನೆ ಇರಲ್ಲ. ಇದಕ್ಕೆ ನನಗೆ ವೀಡಿಯೋ ಮಾಡೋದಕ್ಕೆ ಕಷ್ಟ ಅನ್ನಿಸ್ತಿರೋದು. ಇದು ಸೆಟ್ ಆಫ್ ಟೂ ಬರುತ್ತೆ. ಇದನ್ನು ಇದನ್ನು ನಾನು ಯಾವುದೋ ಮಾಲಲ್ಲಿ ಬೈ ಮಾಡಿದ್ದು, ನಾನಲ್ಲ ಸಾರಿ, ನನ್ನ ಹಸ್ಬೆಂಡ್ ಬೈ ಮಾಡಿದ್ದು. ಇದೆರಡು ಅದನ್ನು ಹಾಸ್ಪಿಟಲಿಗೆ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಇರೋದೆಲ್ಲ ಪಾಪು ಬಟ್ಟೆನೇ. ಇದು ತುಂಬ ಇದೆ, ಇನ್ನೂ ಇದೆ ಆ ಕಡೆ ಎಲ್ಲ, ತಂದಿಲ್ಲ ನಾನು. ಎಲ್ಲನೂ ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಎಷ್ಟಿದೆ ಅಷ್ಟು ಮಾತ್ರ ತೋರಿಸ್ತಿದ್ದೀನಿ. ಇದು ಸೆಟ್ ಆಫ್ ತ್ರೀ ಏನೋ ಶರ್ಟ್ಸ್ ಎಲ್ಲ ಬರುತ್ತೆ. ಇದು ಫೋರ್ ಫಿಫ್ಟಿ ಸಮಥಿಂಗ್ ಏನೋ ಆಯಿತು ಸೆಟ್ ಆಫ್ ತ್ರೀಗೆ. ಫಸ್ಟ್ ಕ್ರೈಯಲ್ಲೇ ತೊಗೊಂಡಿದ್ದು. ಬಟ್ಟೆಗಳೆಲ್ಲ ನಾನು ಫಸ್ಟ್ ಕ್ರೈ ಅಥವಾ ಯಾವುದಾದ್ರೂ ಮಾಲಲ್ಲಿ ಅಷ್ಟೇ ಪ್ರಿಫರ್ ಮಾಡೋದು. ಮೀಶೋ ಮೀಶೋ ಫ್ಲಿಪ್ಕಾರ್ಟ್ ಇದು ಯಾವುದು ಪ್ರಿಫರ್ ಮಾಡಲ್ಲ, ನನಗೆ ಕ್ವಾಲಿಟಿ ಅಷ್ಟು ಇಷ್ಟ ಆಗೋದಿಲ್ಲ. ಅದೊಂದು. ಮತ್ತು ಇದೊಂದು, ಇದು three to six months size ತೊಗೊಂಡಿದ್ದೀನಿ, ಗೊತ್ತಿಲ್ಲ ನನಗೆ. ಹಾಂ ಕಂದ, ಗೊತ್ತಿಲ್ಲ ನನಗೆ ಇದಾಗುತ್ತೋ ಇಲ್ವೋ ಅಂತ. ಬಟ್ ದೊಡ್ಡವನಾಗ್ತಾ ಆಗ್ತಾ ದೊಡ್ಡವರಾಗ್ತಾ ಆಗ್ತಾ ಗೊತ್ತಾಗತ್ತೆ. ನೆಕ್ಸ್ಟು ಇದೊಂದು ಇದಾಗತ್ತೆ. ಇದು ಯಾವುದು ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಒಂದು ಮಾಲ್ ಇರುತ್ತೆ ನೋಡಿ, ಇದರಲ್ಲಿ ಬೆಂಗಳೂರಲ್ಲೆಲ್ಲ ಇರುತ್ತೆ, ಬೇರೆ ಕಡೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಅಲ್ಲಿ ತೊಗೊಂಡಿದ್ದು. ಇದೊಂದು ಶರ್ಟು, ಇದು ಆಗತ್ತೆ, ಇದು ಪರ್ಫೆಕ್ಟ್ ಸೈಜು. ಮತ್ತು ಇದೆಲ್ಲ ಕ್ಯಾಪ್ಸು ಮತ್ತು ಮಿಟ್ಟನ್ಸು, ನಿಮಗೆ ಗೊತ್ತಿರುತ್ತೆ ಹೊಸದಾಗಿ ಅಮ್ಮಂದ್ರಾಗ್ತಿರೋರು ಇದೆಲ್ಲರೂ ಬೈ ಮಾಡ್ತಾರೆ, ನಾನು ಒಬ್ಬಳೇ ಅಂತೇನಿಲ್ಲ. ಇದು ಸೆಟ್ ಆಫ್ ಟೂ ಬಂದಿತ್ತು ನನಗೆ. ಅದರಲ್ಲೇ ಸಾಕ್ಸು ಮತ್ತು ಮಿಟನ್ಸು. ಮೇ ಬಿ ಇದೆಲ್ಲ ದೊಡ್ಡದಾಗತ್ತೆ ಪಾಪುಗೆ, ಬಟ್ ಓಕೆ ಸರಿ ಹೋಗುತ್ತೆ ಹೋಗ್ತಾ ಹೋಗ್ತಾ. ಇದೆಲ್ಲ ವಾಶ್ ಮಾಡಬೇಕು. ನಾನು ಜಾಸ್ತಿ ತೊಗೊಂಡಿಲ್ಲ ಇದನ್ನು, ಯಾಕಂದರೆ ಲಾಸ್ಟ್ ಟೈಮ್ ಚರಿಗೆ ಅಂತ ತೊಗೊಂಡು ಎಲ್ಲ ಏನೋ ಅಲ್ಲೊಂದು ಇಲ್ಲೊಂದು ವೇಸ್ಟ್ ಮಾಡಾಕ್ಬಿಟ್ಟೆ. ಹಾಗಾಗಿ ಕಡಿಮೆ ಇದ್ದಷ್ಟು ನೀಟಾಗಿ ಎತ್ತಿಟ್ಕೊತೀವಿ ಸೇಫಾಗಿ ಅಂತ. ಸೊ ಇದೊಂದು ಸೆಟ್ ಆಫ್ ಟೂ ಅದೊಂದು ತೊಗೊಂಡೆ. ನೆಕ್ಸ್ಟು ಇದೆಲ್ಲನೂ ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿರೋದು ಬಟ್ಟೆಗಳು. ನಾನು ಇವಾಗ ಏನು ತೋರಿಸ್ತೀನಿ ಎಲ್ಲನೂ ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿರೋದು. ಇದೊಂದು ತೊಗೊಂಡೆ. ಮತ್ತು ಇದು ನೈಲ್ ನೈಲ್ ಕ್ಲಿಪ್ಪರ್, ಇದು ಮೇ ಬಿ ಯೂಸ್ ಆಗತ್ತೆ ಇದು ಪಾಪುಗೆ. ಆಲ್ಮೋಸ್ಟ್ ನೈಲ್ಸ್ ಎಲ್ಲ ಬಂದ್ಬಿಟ್ಟಿರುತ್ತೆ, ಸೊ ಇರಲಿ ಅಂತ. ಚೆರಿದೊಂದಿತ್ತು, ಬಟ್ ಬೇಡ ಹೊಸದೇ ಇರಲಿ ಅಂತ ಇದೊಂದು ತೊಗೊಂಡೆ. ಇದು ಫಸ್ಟ್ ಕ್ರೈಯಲ್ಲೇ ತೊಗೊಂಡಿದ್ದು. ಮತ್ತು ಇದೊಂದು sky blue colour, baby boy ಏನಾದರೂ ಆದರೆ ಇದನ್ನು ಕೊಡಿ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವ ಮಗು ಆಗತ್ತೆ ಅಂತ. ಸೊ ಬೇಬಿ ಬಾಯ್ ಆದರೆ ಇದು, ಬೇಬಿ ಗರ್ಲ್ ಆದರೆ ಪಿಂಕ್ ಕೊಡ್ ಕೊಡಿ ಅಂತ ಹೇಳಬೇಕು ಅಂದ್ಕೊಂಡೆ, ಬಟ್ ನನಗೆ ಪಿಂಕ್ ಕಲರ್ ಸಿಕ್ಕಿಲ್ಲ. ಸೊ ವೈಟು ನೋಡೋಣ ಯಾವ್ದು ಏನು ಕೊಡ್ತಾರೆ ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ. ನಾನು ಹೇಳೋದು ಹೇಳೋಗಿರ್ತೀನಿ, ಮನೇಲಿ ಏನು ಮಾಡ್ತಾರೋ ಗೊತ್ತಿಲ್ಲ.
ಮತ್ತು ಇದು ಅಷ್ಟೇ ಕಂಪ್ಲೀಟ್ ಸೆಟ್ ಬರುತ್ತೆ ಇದು. ಇದು ಒಂದು ಶರ್ಟು, ವೈಟ್ ಕಲರು, ಇದೊಂದು ಶರ್ಟು
Rainbow, rainbow,
ಮತ್ತು ಪ್ಯಾಂಟು, ಇದು
rainbow, wow, rainbow, rainbow,
ಮಿಟ್ಟನ್ಸು ಹಾಗೆ ಕ್ಯಾಪು ಇದೊಂದು. ಮತ್ತು ಇದೊಂದು ಕ್ರೀಮ್ ಕಲರು, ಅದರಲ್ಲೇ ಸೇಮೆ ಕ್ರೀಮ್ ಕಲರ್ ಒಂದಿದೆ, ವೈಟ್ ಕಲರ್ ಒಂದಿದೆ, ಎರಡು ತೊಗೊಂಡಿದ್ದೀನಿ. ಹಾಂ ನೋಡಿ ಇಲ್ಲೊಂದಿದೆ ಕ್ಯಾಪು ಮತ್ತು ಮಿಟನ್ಸ್ ಎಲ್ಲ. ಇದೊಂದು ಎಲ್ಲನೂ ಕಂಪ್ಲೀಟಾಗಿ ಇವಾಗ ವಾಶ್ ಮಾಡಬೇಕು ನಾನು. ಮತ್ತು ನಾನು ಏನು ಮಾಡಿದ್ದೀನಿ ಅಂದರೆ, ಇದು ತುಂಬ ದೊಡ್ಡದು, ಒಂದು ಫೋರ್ ಫೈವ್ ಮಂತ್ಸ್ಗಾಗತ್ತೆ. ಗೊತ್ತಿಲ್ಲದೆ ಸೈಜ್ ಎಲ್ಲ ಸರಿ ಗೊತ್ತಾಗದೆ ಮಾಡಿಬಿಟ್ಟಿದ್ದೀನಿ. ಇದೊಂದೆಲ್ಲ ಮಿಕ್ಸ್ ಆಗಿದೆ. ಮತ್ತು ಇನ್ನೊಂದು ಆವಾಗಲೇ ತೋರಿಸಿದ್ನಲ್ವ, ಆ ಥರ ಬೇಬಿ ಬೇಬಿ ಟವಲ್ ಇದು ಸ್ವ್ಯಾಡಲ್ ಮಾಡೋದಕ್ಕೆ ಆಗುತ್ತೆ. ಒಂದನ್ನೇ ಇಟ್ಕೊಂಡಿದ್ರೆ ಅದೇ ವಾಶ್ ಮಾಡು ಹಾಕು ವಾಶ್ ಮಾಡು ಹಾಕು ಅಂತ ಹಾಳಾಗ್ಬಿಡುತ್ತೆ. ಹಂಗಾಗಿ ಸರಿ ಇರಲಿ, ಎರಡು ಮೂರು ಇರಲಿ ಅಂತ ಇದನ್ನು ತೊಗೊಂಡಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನು, ತುಂಬ ಚೆನ್ನಾಗಿದೆ. ಫಸ್ಟ್ ಕ್ರೈಯಲ್ಲೇ ಬೈ ಮಾಡಿದ್ದು. ನಾನು ಎಲ್ಲನೂ ತೋರ್ಸೋಕ್ಕಾಗಲ್ಲ, ಎಲ್ಲನೂ ಹೊಸ ಬಟ್ಟೆಗಳೇ ಇದೆ, ಒಂದು ಬಟ್ಟೆನೂ ಹಳೇದಿಲ್ಲ. ಸೊ ಎಲ್ಲನೂ ವಾಶ್ ಮಾಡಬೇಕು. ಇಷ್ಟೇ ಬಟ್ಟೆಗಳು. ನೆಕ್ಸ್ಟ್ ಏನಾದರೂ ಮಿಸ್ ಮಾಡಿದ್ದೀನಾ? I think ಎಲ್ಲ ಕವರ್ ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ವಾಷಿಂಗ್ ಹಾಕಬೇಕು. ಹೇಗೆ ವಾಶ್ ಮಾಡ್ತೀನಿ ಏನು ಅನ್ನೋದನ್ನ ತೋರಿಸ್ತೀನಿ ಇವಾಗ. ಮತ್ತು ಇನ್ನೊಂದು ಫೀಡಿಂಗ್ ಪಿಲ್ಲೋ ತೊಗೊಂಡಿದ್ದೀನಿ. ಅದು ಚೆರಿ ಏನು ಮಾಡ್ತಾಳೆ ಅಂದರೆ ಅವಳು ಪಿಲ್ಲೋ ಆಗಿ ಯೂಸ್ ಮಾಡ್ತಿದ್ದಾಳೆ, ಹಾಗಾಗಿ ಅವಳು ಅಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇಷ್ಟೇ, ಇಷ್ಟು ಬೈ ಮಾಡಿದ್ದೀನಿ ಸದ್ಯಕ್ಕೆ. ಮತ್ತು ಒಂದು ಡ್ರೈ ಶೀಟ್ ಹಾಕಂದ ಚೆರಿ ತಲೆ ತಿಂತಾಳೆ ಅಂದರೆ. ಮತ್ತು ಬೇಬಿಗೆ ಸುಸ್ಸು ಎಲ್ಲ ಮಾಡಿಕೊಂಡ್ರೆ ಹಾಸಿಗೆ ಎಲ್ಲ ಗಲೀಜಾಗುತ್ತೆ ಅಂತ ಒಂದು ಡ್ರೈ ಶೀಟ್ನ ಆರ್ಡರ್ ಮಾಡಿದ್ದೀನಿ. ಅದು ಇನ್ನೂ ಬಂದಿಲ್ಲ, ಅದೊಂದು ಬರಬೇಕಷ್ಟೇ. ಇನ್ನೆಲ್ಲನೂ ಬಂದಿದೆ ಆಲ್ಮೋಸ್ಟು. ಮತ್ತು ಸ್ಕಿನ್ ಕೇರ್ಗೆ ನಾನು ಯಾವ್ದು ಯೂಸ್ ಮಾಡ್ತೀನಿ ಏನು ಅಂತ ಕಮಿಂಗ್ ಡೇಸಲ್ಲಿ ಹೇಳ್ತೀನಿ. ಇವಾಗ ನ್ಯೂ ಬಾರ್ನ್ ಆಗಿರೋದ್ರಿಂದ ಏನು ನೆಸೆಸಿಟಿ ಇಲ್ಲ ಇವಾಗಲೇ ಯೂಸ್ ಮಾಡಬೇಕು ಅಂತ. ಮನೆಗೆ ಬಂದಮೇಲೆ ಅದೆಲ್ಲ ನೋಡ್ಕೋತೀನಿ. ಸೊ ಇಷ್ಟೇ, ಇವಾಗ ಎಲ್ಲ ವಾಶ್ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ, ಓಕೆನಾ?
ನಾನಿಲ್ಲಿ ಬಟ್ಟೆ ಹೊಸ ಬಟ್ಟೆಯಲ್ಲಿರೋ ಟ್ಯಾಗ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ, ಬಟ್ಟೆ ವಾಷಿಂಗ್ ಮಾಡ್ಕೊಂಬಿಡೋಣ ಅಂತ. ಬಟ್ ಏನಂದರೆ ತುಂಬ ಮಳೆ, ಗೊತ್ತಿಲ್ಲ ಒಣಗುತ್ತೋ ಇಲ್ವೋ ಅಂತ. ಬಟ್ ಮಾಡಿಕೊಳ್ಳೇಬೇಕು, ಅದು ನನಗೆ ಜಾಸ್ತಿ ಟೈಮ್ ಇಲ್ಲ ಹಾಗಾಗಿ. ಸೊ ಟ್ಯಾಗ್ಸ್ ಎಲ್ಲ ರಿಮೂವ್ ಮಾಡಿಕೊಂಡು ಯಾವ್ದಾವ್ದು ಬೇಕು ಎಲ್ಲನೂ ಆ್ಯಕ್ಚುಲಿ ಎಲ್ಲನೂ ವಾಶ್ ಮಾಡಿದ್ದೀನಿ ನಾನು. ಏನಕ್ಕಂತ ಅಂದರೆ ಸಪೋಸ್ ನಾನೇನಾದರೂ ಮನೇಲೇ ಬಿಟ್ಟು ಹೋದರೆ ಸಂತುಗೆ ಹೇಳಿದ್ರೆ ಅವ್ರಿಗೆ ಮಾಡೋದಕ್ಕೆ ಗೊತ್ತಾಗೋದಿಲ್ಲ ಅನ್ನೋ ರೀಸನ್ಗೆ ಎಲ್ಲನೂ ನಾನೇ ಮಾಡಿಟ್ಟು ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ರೆ ಎಕ್ಸ್ಟ್ರಾ ಇರೋದನ್ನು ಇಂಥ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ ತೊಗೊಂಬನ್ನಿ ಅಂದರೆ ತೊಗೊಂಬರ್ತಾರೆ. ಎಲ್ಲನೂ ಈ ಎಲ್ಲ ಬಟ್ಟೆನೂ ನಾನು ತೊಗೊಂಡು ಹೋಗೋದಿಲ್ಲ ಅಪ್ಪ ಮನೆಗೆ. ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಯಾಕೆ ಹಾಲಲ್ಲಿ ಇಟ್ಕೊಂಡು ಮಾಡ್ಕೊತಿದ್ದೀನಿ ಅಂತ ಅಂದರೆ ಚೆರಿಗೂ ಗೊತ್ತಾಗಬೇಕು, ಅವಳು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ. ಅವಳಿಗೆ ಪ್ರತಿ ಟೈಮು ಅವಳು ನನ್ನ ಟಮ್ಮಿ ನೋಡಿದಾಗ ನಾನು ಪಾಪು ಇದೆ ಪಾಪು ಇದೆ ಅಂತ ಹೇಳ್ಕೊಂಡೇ ಬರ್ತಿದ್ದೀನಿ. ಸೊ ಪಾಪು ಆದಮೇಲೆ ಅವಳು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊತಾಳೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಎಲ್ಲನೂ ಅವಳೇ ಮಾಡಿದ್ಲು ಆ್ಯಕ್ಚುಲಿ. ನಂಗೆ ತುಂಬ ಖುಷಿ ಆಯಿತು ಬಟ್ಟೆ ಎಲ್ಲ ತೆಗ್ದು ಅದ್ರೊಳಗೆ ಹಾಕೋದು ಎಲ್ಲ ತುಂಬ ಹೆಲ್ಪ್ ಮಾಡಿಕೊಡ್ತಾಳೆ ಇಂಥದ್ರಲ್ಲೆಲ್ಲ ಚೆರಿ. ಸೊ ಇದೇನೇ ಇಷ್ಟನೇ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಗೊತ್ತಲ್ವಾ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.